ಮೇಲೊಂದು ಗೌರ್ಮೆಂಟ್ ರೇಟೇ 3,000 ಇದೆ. ಈಗ ಅದೇ ರೇಟ್ಗೆ 5% ಆ್ಯಡ್ ಮಾಡಿ ಕೊಡಿ, ನಾವು ಕೊಡ್ತೀವಿ ಅಂತ ಇವ್ರು ಎದುರ್ತಿರೋದನ್ನು ಯಾರೋ ಸುಮ್ಮನೆ ಅವ್ರಿಗೆ ತೊಂದರೆ ಕೊಡಬೇಕು ಅಂತ 30,000 ಕೂಗ್ತಾನೆ.
ಹೌದು ಸರ್, ಹೌದು, ನಿಜ.
ಈಗ ಕೂಗಿದ್ಮೇಲೆ ಏನ್ ಮಾಡ್ತಾನೆ, ಇವರೇ ಬೇಕು ಅಂದ್ರೆ 30,000 ಪ್ಲಸ್ 5% 31,500 ಕೊಡ್ಬೇಕು, ಪ್ಲಸ್ GST 18%.
ನಮಸ್ಕಾರ, welcome to Raw TV. ನಾನು ಶ್ರಾವಣಿ. ನಮಸ್ತೆ ಚಿಕ್ಕಬಳ್ಳಾಪುರ ಕಾರ್ಯಕ್ರಮದ ಅಡಿಯಲ್ಲಿ ಚಿಕ್ಕಬಳ್ಳಾಪುರದ ಶಾಸಕರಾದಂಥ ಪ್ರದೀಪ್ ಈಶ್ವರ್ ಅವರು ಇಂದು ಚಿಕ್ಕಬಳ್ಳಾಪುರ ನಗರದ 8ನೇ ವಾರ್ಡಿನಲ್ಲಿ ಮನೆ ಮನೆಗೆ ತೆರಳಿ ಜನರ ಸಮಸ್ಯೆಗಳನ್ನು ಆಲಿಸಿ ತಕ್ಷಣವೇ ಪರಿಹಾರ ಸೂಚಿಸುತ್ತಿದ್ದರು.
ಯಾರು ಸ್ಥಾನದಕ್ಕ ಓ ಎಂಪ್ಲಾಯಿ ಏನ್ ಡಿಪಾರ್ಟ್ಮೆಂಟ್ ఉంటా? BSNL ಇದ್ರು. ಓಕೆ, ಅವ್ರು ರಿಟೈರ್ಡ್ ಆದ್ಮೇಲೆ ಎಕ್ಸ್ಪೈರ್ ಆಗಿದ್ದಾರೆ.
ಹಲೋ ಹಲೋ. ಏ, ಇದು MLA వచ్చింది ಇದು.
ಅಕ್ಕ పేరు చెప్పక్క.
ಬೀದಿ ದೀಪದ ವ್ಯವಸ್ಥೆ, ಒಳಚರಂಡಿ ವ್ಯವಸ್ಥೆ ಹಾಗೂ ಸ್ವಚ್ಛತಾ ಕಾರ್ಯವನ್ನು ಸರಿಯಾಗಿ ನಿರ್ವಹಿಸಬೇಕೆಂದು ಅಧಿಕಾರಿಗಳಿಗೆ ಸೂಚಿಸಿದರು.
ಅಲ್ಲಿ ಬ್ಲಾಕ್ ಆಗುತ್ತೆ, ಚರಂಡಿ ನೀರು ಬ್ಲಾಕ್ ಆಗುತ್ತೆ. ಬ್ಲಾಕ್ ಆದಾಗ ನೀರೆಲ್ಲ ಈ ಕಡೆ ಬರುತ್ತೆ. ಆಮೇಲೆ ಫಿಲ್ಟರ್ ನೀರು ಕೂಡ ಈ ಕಡೆ ಬರುತ್ತೆ.
ಮುಂದ್ಗಡೆ ಬ್ಲಾಕ್ ಆಗ್ತಾ ಇರ್ತದೆ, ಅದರಿಂದ ಹಿಂದಕ್ಕೆ ಕೊಡೋದು, ಮುಂದೆ ಬ್ಲಾಕ್ ಆಗುತ್ತೆ, ಅದು ಓಪನ್ ಮಾಡಬೇಕು.
ಸೊ ಮೊನ್ನೆ ಮೊನ್ನೆ ರೀಸೆಂಟಾಗಿ ಮಾಡಿದ್ದಾರೆ. ಈಗ ಫ್ಯೂಚರಲ್ಲಿ ಮಳೆ ಟೈಮಲ್ಲಿ ಏನಾಗುತ್ತೆ ಗೊತ್ತಿಲ್ಲ. ಫ್ಯೂಚರಲ್ಲಿ ಇದೆಲ್ಲ ರೆಡಿ ಮಾಡಿ.
ಒಂದ್ಸಲ ಚೆಕ್ ಮಾಡ್ಬೋದು.
ಸಂಸದರಾದ ಸುಧಾಕರ್ ಅವರು ಮಾಡಿರುವ ಆರೋಪಗಳೆಲ್ಲ ಸುಳ್ಳಿನ ಕಂತೆಯಾಗಿದೆ. ಅರಣ್ಯ ಭೂಮಿ ನನ್ನ ವ್ಯಾಪ್ತಿಗೆ ಬರುವುದಿಲ್ಲ, ಅದನ್ನು ಸಂಸದರ ಬಳಿ ಕೇಳಿ ಎಂದು ತಿಳಿಸಿದರು.
ಶಾಸಕರಿಗೆ ಅಧಿಕಾರ ಇದ್ದಿದ್ದಿದ್ರೆ ಇಮಿಡಿಯೇಟ್ ಡಿಸಿಷನ್ ತಗೊಂತಿದ್ದೆ. ಡೀಮ್ಡ್ ಫಾರೆಸ್ಟ್ ಬಗ್ಗೆ ಅಧಿಕಾರ ಸಂಸದರಿಗೆ ಇರೋದು. ಸೊ ದಯವಿಟ್ಟು ಜನಸಾಮಾನ್ಯರಿಗೆ ವಿನಂತಿಸ್ತೇನೆ, ನಿಮ್ಮ ಲ್ಯಾಂಡ್ ಫಾರೆಸ್ಟಲ್ಲಿದೆಯಾ, ಡೀಮ್ಡ್ ಫಾರೆಸ್ಟಲ್ಲಿದೆಯಾ, ದಯವಿಟ್ಟು MP ಅವರು ಸೋಮವಾರ ಸೋಮವಾರ ಜನಸ್ಪಂದನೆ ಮಾಡ್ತಾರೆ. ಒಂದು ಅರ್ಜಿ ತಗೊಂಡೋಗಿ ಸಂಸದರೇ ನಮ್ಮ ಫಾರೆಸ್ಟ್ ಲ್ಯಾಂಡು ನಮಗೆ ಬಿಡಿಸ್ಕೊಡಿ ಅಂತ ದಯವಿಟ್ಟು ಅವ್ರಿಗೆ ಮನವಿ ಕೊಡಿ ಅಂತ ಅವ್ರು ಕರೆಕ್ಟಾಗಿ ಹೇಳಿದ್ದಾರೆ. ನನಗೆ ಪವರ್ ಇಲ್ಲ, ಅದು MP ಅವ್ರಿಗೆ ಇರೋದು.
ಹಾಗಲ್ಲ ಸರ್ ಅವ್ರು ಹೇಳಿದ್ದು.
ದಯವಿಟ್ಟು ಸಂಸದರೇ, ದಯವಿಟ್ಟು ಆ ಡೀಮ್ಡ್ ಫಾರೆಸ್ಟು ಫಾರೆಸ್ಟ್ ಲ್ಯಾಂಡು ನಮ್ಮ ಬಡವ್ರಿಗೆ ಕೊಡಿಸ್ಬಿಡಿ ಸರ್.
ಸರ್, ಹಾಗಲ್ಲ ಹೇಳಿದವರು ನಾನಿದ್.
ದಯವಿಟ್ಟು ಸ್ಪಾಟಿಗೆ ಬಂದು ನಾನು ಸಂಸದರನ್ನ ವಿನಂತಿಸ್ತೇನೆ, ಫಾರೆಸ್ಟ್ ಲ್ಯಾಂಡು ಡೀಮ್ಡ್ ಫಾರೆಸ್ಟು ತಾವು ಸೈಟಿಗೆ ಸ್ಪಾಟಿಗೆ ಬಂದು ನಮ್ಮ ಬಡವ್ರ ಲ್ಯಾಂಡ್ ನಮಗೆ ಬಿಡಿಸ್ಕೊಟ್ಬಿಡಿ ಸಂಸದರೇ. ನಿಮ್ಗೆ ನಾನು ಸಹಕಾರ ಕೊಡ್ತೀನಿ. ಒಂದು ಕ್ವಶನ್ ವೆರಿ ಸಿಂಪಲ್, ವೆರಿ ಸಿಂಪಲ್.
ಲೋಗ ಬರಲ್ಲ ಇರ್ಬೋದು.
ನೀವು ಮಾಹಿತಿ ಕಲೆ ಹಾಕಿ. ಲತಾ ಮೇಡಮ್ ಅವರು DC ಆಗಿದ್ದಾಗ, ಇವತ್ತಿನ ಸಂಸದರು ಆವತ್ತಿನ ಉಸ್ತುವಾರಿ ಸಚಿವರಾಗಿದ್ದಾಗ, ಮಾನ್ಯ ಬೊಮ್ಮಾಯಿಯವರು ಮುಖ್ಯಮಂತ್ರಿಗಳಾಗಿದ್ದಾಗ ನಡೆದ ಆದೇಶವಿದು. ಬೊಮ್ಮಾಯಿಯವರು ಯಾವ ಪಕ್ಷ ಅಂತ ಸಂಸದರನ್ನ ಕೇಳಿ, BJP ಯಾರ ಪಕ್ಷ ಅಂತನೂ ಅವರನ್ನ ಕೇಳಿ, ಇಲ್ಲಿ ಆಗ ಉಸ್ತುವಾರಿ ಸಚಿವರಾಗಿದ್ದಿದ್ದು ಯಾರು ಅಂತ ಅವರನ್ನ ಕೇಳಿ, ಲತಾ ಮೇಡಮ್ ಅವರು DC ಆಗಿದ್ದಾಗ ಇಲ್ಲಿ ಉಸ್ತುವಾರಿ ಸಚಿವರಾಗಿದ್ದಿದ್ದು ಯಾರು ಅನ್ನೋ ಈ ಪ್ರಶ್ನೆನೂ ಕೇಳಿ, ಈ ಡೀಮ್ಡ್ ಫಾರೆಸ್ಟು ಯಾವಾಗ ಆಯ್ತು ಅನ್ನೋದು ಅವ್ರನ್ನ ಕೇಳಿ.
ಮೊಬೈಲ್ ಚೂರು ಸೈಡ್ ಬಿಟ್ಕೊಂಡು.
ಅದಾದ ಮೇಲೆ ನಮ್ಮ ಅವಧಿಯಲ್ಲಾಗಿದ್ರೆ ನನಗೆ ದಾಖಲೆ ತೋರಿಸಿ. ಈಗ ನಾನು ಸಂಸದರನ್ನ ದಯವಿಟ್ಟು ವಿನಂತಿಸ್ತೇನೆ, ಈ ಡೀಮ್ಡ್ ಫಾರೆಸ್ಟು ಫಾರೆಸ್ಟ್ ಲ್ಯಾಂಡು ದಯವಿಟ್ಟು ಚಿಕ್ಕಬಳ್ಳಾಪುರದ ಎಲ್ಲ ಬಡವರೇ ನಿಮ್ಮ ಜಾಗ ಫಾರೆಸ್ಟ್ ಅವರು ಡೀಮ್ಡ್ ಅವರು ತಗೊಂಡಿದ್ರೆ ದಯವಿಟ್ಟು ಸಂಸದರನ್ನ ಸೋಮವಾರ ಸೋಮವಾರ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಭೇಟಿ ಮಾಡಿ. ಪಾಪ ಸಂಸದರಿಗೆ ಅದು ಅಧಿಕಾರ ಇದೆ, ಅವರು ಹೇಳಿದ್ದಾರೆ.
ಸರ್.